ಬರೀ ಸಿನಿಮಾ ನಟ ಅನ್ನುವ ಕಾರಣಕ್ಕೆ ದರ್ಶನ್ ಅವರು ಜನ ಹಾಗೆ ನೋಡಲ್ಲ. ಅವ್ರು ಮಾಡುವ ಎಷ್ಟೋ ಸತ್ಕಾರ್ಯಗಳು, ಅವ್ರು ಮಾಡುವ ಎಷ್ಟೋ ಸಹಾಯಗಳು ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಗೋದೇ ಇಲ್ಲ. ಅವ್ರ ಸುತ್ತ ಇದ್ದವ್ರಿಗೆ ಮಾತ್ರ ಗೊತ್ತಿರುತ್ತದು.
ಬಡವರು ಬಗ್ರು ಅಂದ್ರೆ ಅವ್ರು ಎಷ್ಟಾಗತ್ತೆ ಅಷ್ಟೇ ಸಹಾಯ ಮಾಡಿದ್ರೆ. ನನ್ಗೆ ತಿಳಿದ ಮಟ್ಟಿಗೆ ನಾನು ಸುಮಾರು ಅಬ್ಸರ್ವೇಷನ್ ಮಾಡಿದೀನಿ ಸರ್. ನೀವು ನಂಬಲ್ಲ, ಮೊನ್ನೆ ಇಲ್ಲಿ ನಮ್ಮ ಅಂಗಡಿಗೆ ಒಬ್ರು ಅವ್ರದ್ದು ಹುಡುಗ ಬಂದಿದ್ದ. ಅವನಿಲ್ಲಿ ಕೊಟ್ಟಿಗೆ ಬೆಳೆದವನಂತೆ. ಏನೋ ಹೊಟ್ಟೆಲಿ ಆಪರೇಷನ್ ಏನ್ ಮಾಡ್ಸಕ್ಕೆ ಅಂತ ಅಂದ್ಬಿಟ್ಟು 4 ಲಕ್ಷ ರೂಪಾಯಿ ಖರ್ಚಾಯ್ತಂತೆ. 1 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿದ್ದಾನೆ ಸರ್. ಅವ್ನ ನಂಬರ್ ಇನ್ನೂ ಐತೆ ನನ್ನ ಹತ್ರ. ಈಗ ಅವನು ಫೋಟೋ ಸ್ಟುಡಿಯೋ ಇಟ್ಕೊಂಡವನೆ, ಫೋಟೋ ಮಾಡಿ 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 ಕೊಡ್ತಾನೆ. ಈ ಮೊನ್ನೆ ಬರ್ತಡೆಗೆ ಅವ್ರ ಮನೆ ಹತ್ರ ಎಲ್ಲ ಹಾಕ್ಬಿಟ್ಟು ಬಂದಿದ್ದೇನೆ ಅಂತ ಹೇಳ್ದ.
ಎಲ್ಲ ಎಲ್ಲ ಫಿಲಮ್ ನೋಡಿದ್ವಿ.
ಹೌದಾ? ಕಾಟೇರ ನೋಡಿದ್ರ?
ಅವ್ನು ನೋಡ್ದೆ.
ಅವರೇ ಸರ್ ಆಟೋ ಕೊಟ್ಟಿರೋದು.
7 ವರ್ಷದಿಂದ ಬರ್ತಾ ಇದ್ದೀರಾ?
ಹೌದೌದು, ಅವರೇ ಆಟೋ ಕೊಟ್ಟಿರೋದು.
7 ವರ್ಷದಿಂದ ಆಟೋ.
ದರ್ಶನ್ ಸರೇ ಕೊಟ್ಟಿರೋದು ಆಟೋನ.
ಹೌದು ಹೌದು ಮೇಡಮ್, ಅದು ಎಲ್ಲ ನಾನು 2016ರಲ್ಲಿ ಕೊಟ್ಟಿದ್ರ. ನಾವು ಅವತ್ತಿಂದಲೂ ಬರ್ತಾ ಇದ್ವಿ. ನಾವೇನು ಅವ್ರನ್ನ ಕೇಳಿರ್ಲಿಲ್ಲ, ನೋಡ್ಬೇಕು ಅಂತ ಹೇಳಿದ್ರು, ಕರ್ಕೊಂಡು ಬಂದಿದ್ದೆ ಆ ಟೈಮ್.
ಶ್ರೇಷ್ಠ ಕಥೆ.